ಮೋದಿಜಿಯವರು ಹಾಗೂ ನಡ್ಡಾಜಿಯವರ ನಮ್ಮ ಪಕ್ಷದ ಒಂದು ಅವ್ರು ಏನು ಆಜ್ಞೆ ಮಾಡಿದ್ದಾರೆ ಹರ್ ಘರ್ ತಿರಂಗ ಅಂತ ಈ ಒಂದು ಯಾತ್ರೆಯನ್ನ ಹನ್ನೆರಡನೇ ತಾರೀಕು ಬೆಂಗಳೂರಿನಿಂದ ಯಲಹಂಕದಿಂದ ಒಂದು ಕಾರಲ್ಲಿ ರ್ಯಾಲಿ ಹೊರಟು ವಿಶ್ವ ವಿಶ್ವನಾಥ್ ಅವರ ನೇತೃತ್ವದಲ್ಲಿ, ಧೀರಜ್ ಮುನಿರಾಜು ಅವರ ಒಂದು ದೊಡ್ಡಬಳ್ಳಾಪುರ ನೇತೃತ್ವದಲ್ಲಿ ನಾವು ಗೌರಿಬಿದ್ನೂರ್ನ ತಲುಪಿ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ. ನಮ್ಮ ದೇಶದ ಏನು ಸ್ವಾತಂತ್ರ್ಯ ತಂದುಕೊಟ್ಟಂತ ಒಂದು ಗೌರವ ತಂದುಕೊಟ್ಟಂತ ಯೋಧರು, ಅದರ ಜೊತೆಗೆ ಎಲ್ಲ ಗಣ್ಯ ವ್ಯಕ್ತಿಗಳ ಏನು ಒಂದು ರುದ್ರಾಷ್ಟದಲ್ಲಿ ಏನು ಅವರನ್ನ ಒಂದು ಸ್ಮಾರಕಗಳಿದೆ, ದೇವ್ರಿಗೆ ಪೂಜೆ ಮಾಡಿ ಸ್ಮಾರಕಗಳನ್ನ ಪೂಜೆ ಮಾಡಿ ಗೌರವ ತರ್ ತೋರಿಸ್ತಕ್ಕಂಥ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾಳೆ ಸಾಕಷ್ಟು ಜನ ನಮ್ಮ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕೂಡ ಎಲ್ಲ ಮುಖಂಡರು ಬಂದು ಅನ್ನೋ ಒಂದು ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ. ಬೈಕ್ ರ್ಯಾಲಿ ಇರುತ್ತದೆ. ಸಾಕಷ್ಟು ಹತ್ತು ಸಾವಿರ ಜನ ಸೇರಿ ನಮ್ಮ ದೇಶದ ಗೌರವವನ್ನ ಎತ್ತಿ ತೋರಿಸತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಭಾಗಿಯಾಗಿ ಅಂತ ವಿನಂತಿ ಮಾಡ್ಕೋತೀನಿ.